ಮೊದಲನೇದಾಗಿ ಅವರ ಹುಟ್ಟಿದ ಹಬ್ಬದ ಶುಭಾಶಯಗಳು. yadiyurappa ಅವರು ಅವರು ಹುಟ್ ಅವರು ನಮ್ಮ ಇಡೀ ರಾಜ್ಯಕ್ಕೆ ಬಿ ಜೆ ಪಿಯನ್ನು ತಂದಿದ್ದೇ yadiyurappa ನವರು. ಇಡೀ shivamogga ಜಿಲ್ಲೆ ಆಗಲಿ, ಕರ್ನಾಟಕದಾದ್ಯಂತ ಅಭಿವೃದ್ಧಿಯನ್ನು ಪಡಿಸಿದಂಥ ಒಬ್ಬ ಧೀಮಂತ ನಾಯಕ, ಧೀಮಂತ ಒಬ್ಬ ವ್ಯಕ್ತಿ. ಅವರು ಅಭಿವೃದ್ಧಿಯನ್ನು ಹೆಚ್ಚು ಮಾಡಲಿದ್ದೇ ಮಾಡಿದ್ದೇ yadiyurappa ನವರು. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಅವರೊಬ್ಬ ಧೀಮಂತ ನಾಯಕ, ಎರಡು ಪ್ರಶ್ನೆ ಇಲ್ಲ. ಇನ್ನೊಂದು ಏನಂದರೆ, ಈ ಒಂದು shivamogga ಸಿಟಿ ಡೆವಲಪ್ ಆಗಬೇಕು ಅಂದರೆ ಅವರ ಒಂದು ಶಕ್ತಿಯಿಂದ, ಅವರೊಂದು ಇದರಿಂದ, ಇಚ್ಛಾಶಕ್ತಿಯಿಂದ shivamogga ಈ ಮಟ್ಟಿಗೆ ಬೆಳೆದಿದೆ. ಸೊ ಬೇರೆ ಕಂಪೇರ್ ಮಾಡೋಕ್ಕೆ ಹೋದಾಗ ಒಂದು ಜ ಯಾವಾಗ yadiyurappa ಅವರು ಒಂದು ಪವರಿಗೆ ಬಂದು ಒಂದು ಅಧಿಕಾರ ಸ್ವೀಕಾರ ಮಾಡಿದ್ರು, ಆಗಲೇ ಒಂದು ದೃಷ್ಟಿಕೋನ ಬದಲಾಗಿ shivamogga ಒಂದು ಸ್ಥಿತಿಗೆ ಬಂತು. ಅದಲ್ಲದೆ shivamogga ಅಂತಲೇ ಅಲ್ಲ, ಇಡೀ ಕರ್ನಾಟಕ ಚಿತ್ರಣನೇ ಬದಲಾವಣೆ ಆಯಿತು. ಸೊ ಇಷ್ಟು ನಾನು ಮಾತ್ರ ಹೇಳಬಲ್ಲೆ. ಸೊ ಹಾಗಾಗಿ ಹಾಗೇ ಅವರ ಒಂದು ಇದರಲ್ಲಿ ಅವ್ರ ಮಕ್ಕಳಾದ ರಾಘವೇಂದ್ರ ಅವರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ. ಮುಂದೆ ಲೋಕಸಭಾ ಎಲೆಕ್ಷನ್ನಲ್ಲಿ ಅವ್ರು ಗೆಲ್ಲಬೇಕು ಅನ್ನೋ ಒಂದು ಆಸೆ ನಮಗಿದೆ. ಹಾಗೆಯೇ ಗೆಲ್ಲೋ ಆಸೆ ಅಂತಲ್ಲ, ಪ್ಲಸ್ ಏನಂದರೆ ಅಷ್ಟೇ ಒಂದು ಒಳ್ಳೆ ಕೆಲಸಗಳು ಮಾಡಿ shivamogga ನ ಒಂದು ಪ್ರತಿಯೊಂದು ಮೂಲೆ ಮೂಲೆಗೂ ರೀಚ್ ಆಗುವಂಥ ರೋಡೇ ಕನ್ಸ್ಟ್ರಕ್ಷನ್ ಆಗಲಿ, ರೈಲ್ವೇಸ್ ಆಗಲಿ, ಇದಾಗಲಿ ಒಂದು ಮಾಡಿ ಒಂದು ಮಾದರಿ ಥರ ಮಾಡ್ತಾ ಇದ್ದಾರೆ ನಮ್ಮ shivamogga ಸಿಟಿನ. ಸೊ ಹಾಗಾಗಿ ನಾವೇ ಅಂತಲ್ಲ, ಎಲ್ಲರೂ ಬಾಯಲ್ಲೂ ಅದೇ ಮಾತು ಬರ್ತಾ ಇರೋದು, yadiyurappa ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅವ್ರ ಮಗ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವ್ರು. ಆಮೇಲೆ ನಮ್ದು ಇನ್ನೇನಂದರೆ ಇನ್ನೂ ಚೆನ್ನಾಗಿ ಬದುಕು ಬಾಳಬೇಕು ಅವರು, ಇನ್ನೂ ಹೆಚ್ಚಿನ ವರ್ಷ ಮಾಡಬೇಕು, ಅವ್ರ ಸೇವೆ ಸಿಗಬೇಕು ನಮಗೆ ಈ ರಾಜ್ಯದಲ್ಲಿ. ಹಾಗೆ ಅವ್ರ ಸಲಹೆ ಸೂಚನೆಗಳನ್ನು ನಮ್ಮ ಕರ್ನಾಟಕ ಬಿ ಜೆ ಪಿಗೆ ಬೇಕೇ ಬೇಕು. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ.
ಕರ್ನಾಟಕದ ಅಭಿವೃದ್ಧಿ ಅಧಿಕಾರ ಎಂತ ಅಭಿವೃದ್ಧಿ ಹರಿಕಾರ ಅಂತ ಹೇಳ್ಬೋದು ಅವರಿಗೆ. ಕರ್ನಾಟಕದಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಬೇಕು ಅಂದರೆ yadiyurappa ನವರೇ ಕಾರಣ. ಅವರಿಂದನೇ ಎಲ್ಲ. ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರು.
ಮೊದಲನೇದಾಗಿ ಸನ್ಮಾನ್ಯ yadiyurappa ನವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ನಾನು ನೋಡ್ದಂಗೆ ಬಹಳ ಒಳ್ಳೆಯ ರಾಜಕಾರಣಿ, ಅತ್ಯುತ್ತಮ ಮುಖ್ಯಮಂತ್ರಿ ಹಾಗೂ shivamogga ದ ನಗರನ ಭಾಳ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಪಡಿಸಿರುವಂಥ ವ್ಯಕ್ತಿ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Yadiyurappa ನ ಬಗ್ಗೆ ಹೇಳೋಕ್ಕೆ ಬೇಕಾದಷ್ಟು ಪದಗಳಿದ್ದಾವೆ. ಆದರೆ ಒಬ್ಬ ಸಿ ಎಮ್ ಆಗಿ ಅವರನ್ನು ನೋಡಿ ಕಲಿಬೇಕು. shivamogga ಅಭಿವೃದ್ಧಿಗೆ ತುಂಬ ಒತ್ತು ಕೊಟ್ಟಿದ್ದಾರೆ. shivamogga ಇಷ್ಟು ಇಂಪ್ರೂವ್ಮೆಂಟ್ ಆಗಿ yadiyurappa ನವರೇ ಕಾರಣ. ಅವ್ರಿಗೆ ನೂರಾರು ಕಾಲ ಚ ಚೆನ್ನಾಗಿ ಬಾಳಲಿ, ತುಂಬ ಆರೋಗ್ಯ ಚೆನ್ನಾಗಿರಲಿ. Yadiyurappa ನವರು shivamoggaದಲ್ಲಿ ಮೊದಲು shivamoggaಕ್ಕೂ ಈಗಿನ shivamoggaಕ್ಕೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅವಾಗ ಹತ್ತು ವರ್ಷದಿಂದ ನೋಡಿ ಜನ ಇವಾಗೇನು shivamogga ಬಂದುಬಿಟ್ರೆ shivamoggaನೋ ಬೆಂಗಳೂರು ಅನ್ಸಂಗೆ ಆಗ್ಬಿಡುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರನ್ನ ನೋಡಿ ಎಲ್ಲ ರಾಜಕೀಯ ವ್ಯಕ್ತಿಗಳು ಕಲಿಬೇಕು. Yadiyurappa ನ ದಾರಿಯನ್ನು ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶಿವಮೊಗ್ಗದ ಬಗ್ಗೆ ಮಾತಾಡೋಂಗಿಲ್ಲ, ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ, ಇನ್ನೂ ಆಗಬೇಕು. ಅವ್ರ ತಕ್ಕಂಗೆ ಅವ್ರ ಮಗನೂ ಬರ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಅಂತ.
ಒಳ್ಳೆ ಮನುಷ್ಯ ಸರ್, ಒಳ್ಳೆ ಒಳ್ಳೆ ಜನ, ಒಳ್ಳೆ ಮನುಷ್ಯ, ಒಳ್ಳೆ ಇವರು. ಅಭಿವೃದ್ಧಿ ಒಳ್ಳೆ ಚೆನ್ನಾಗಿದೆ ಸರ್, ಚೆನ್ನಾಗಿ ಒಳ್ಳೆ.
Yadiyurappa ರು ಅಂದರೆ ಇದು ರಾಜ್ಯದಲ್ಲೇ ಬ ಒಬ್ಬರು ಅಭಿವೃದ್ಧಿ ಹರಿಕಾರರಂತ ಹೇಳ್ಬೋದು. ಎಲ್ಲ ಸಮಾಜದ ಒ ಬಿ ಸಿ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಮೇಲ್ವರ್ಗ ಆಗಿರ್ಬೋದು, ಯಾವುದೇ ತಾರತಮ್ಯ ಮಾಡದೆ ರಾಜ್ಯನ ಅಭಿವೃದ್ಧಿಯತ್ತ ಕೊಂಡೊಯ್ದು ಮತ್ತು ದೀನ ದಲಿತರಿಗೆ ಮತ್ತು ಎಲ್ಲ ವರ್ಗದವರಿಗೂ ಒಂದು ಸಮಾನತೆ ಹಾಗೂ ಒಂದು ಉದ್ಯೋಗ ಆಗಲಿ ಇನ್ನೊಂದಾಗಲಿ ಎಲ್ ಎಲ್ಲ ಒಂದು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರೋಂಥ ಒಬ್ಬ ಧೀಮಂತ ನಾಯಕ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಇಡೀ shivamogga ಜಿಲ್ಲೆ ಈ ಮಟ್ಟಕ್ಕೆ ಬರಬೇಕು ಅಂದರೆ yadiyurappa ಕಾರಣ. ಅವ್ರಿಗೆ ಒಂದು ಅಭಿನಂದನೆ ಹೇಳ್ತೀವಿ, ಹುಟ್ಟಿದಬ್ಬದ ಶುಭಾಶಯಗಳು ಹೇಳ್ತೀವಿ.
ಸರ್, ಅಭಿವೃದ್ಧಿ ಹರಿಕಾರ ಬಿ ಜೆ ಪಿ ಅಂದರೆ yadiyurappa, yadiyurappa ಅಂದರೆ ಬಿ ಜೆ ಪಿ. ಅವ್ರ ಬಗ್ಗೆ ಬೇರೆ ಪದಗಳೇ ಬರೋಲ್ಲ. ಅಭಿವೃದ್ಧಿ ಅಂದ್ರೇ yadiyurappa. ಹಾಗಾಗಿ ಅವ್ರ ಬಗ್ಗೆ
ರಾಜ್ಯದ ಅಪ್ರತಿಮ ನಾಯಕ.
ಹೆಚ್ಚಿನ ರಾಜ್ಯದಲ್ಲಿ ಅಪ್ರತಿಮ ನಾಯಕರು. ಮತ್ತು ಅವರು ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಒಯ್ಯುವಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಅವ್ರನ್ನ ಎಷ್ಟು ಕೊಂಡಾಡಿದರೂ ಸಾಲದು. ಅವರಿಗೆ ಈ ಸಮಯದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ತಿಳಿಸ್ತಾ ಇದ್ದೀವಿ.
Yadiyurappa ನವರು ಅಂದರೆ ಅಭಿವೃದ್ಧಿ ಹರಿಕಾರ. ಅವರು ನಮ್ಮ shivamogga ಜಿಲ್ಲೆಗೆ ಬ ನೀರಾವರಿ ಯೋಜನೆಗಳು ಭಾಳ ತಂದುಕೊಟ್ಟಿದ್ದಾರೆ. ನಮ್ಮ shivamogga ಗ್ರಾಮಾಂತರಕ್ಕೆ ಭಾಳ ಕೆಲಸ ಮಾಡಿದ್ದಾರೆ.